Hello everyone, welcome back to my channel. ಈ ಚಳಿಗಾಲದಲ್ಲಿ ಎಷ್ಟೋ ಜನಕ್ಕೆ ಕೆಮ್ಮು, ನೆಗಡಿ, ಶೀತ, ಗಂಟ್ಲು ನೋವು, ಗಂಟ್ಲು ಕೆರೆತ ಇದೆಲ್ಲ ಆಗ್ತಾ ಇರುತ್ತೆ ಅಲ್ವಾ? ಎಷ್ಟೋ ಸರಿ ಒಂದಷ್ಟು ಟ್ಯಾಬ್ಲೆಟ್ಸ್ ಯೂಸ್ ಮಾಡಿದ್ರೂ ಕಡಿಮೆ ಆಗೋದೇ ಇಲ್ಲ. ಸೊ ಈ ರೀತಿ ಒಂದು ಕಷಾಯನ ಮಾಡಿಕೊಂಡು ಕುಡಿದ್ರೆ ತುಂಬ ದಿನ ಇರುವಂತಹ ಗಂಟ್ಲು ನೋವು, ಕಫ, ಶೀತ ಎಲ್ಲನೂ ವಾಸಿ ಆಗುತ್ತೆ. ಸೊ ಈ ಕಷಾಯನ ಮಾಡ್ಕೊಳ್ಳೋದಕ್ಕೆ just three to five ingredients ಸಾಕಾಗತ್ತೆ. ಮೊದಲಿಗೆ ಒಂದು ಬೌಲ್ಗೆ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಮರಳ್ತಿರ್ಬೇಕಾದ್ರೆ ಟೂ ಟೇಬಲ್ ಸ್ಪೂನ್ಸ್ ಅಷ್ಟು ಧನಿಯಾ ಕಾಳನ್ನು ಹಾಕೋಬೇಕು. ಅರ್ಧ ಇಂಚಷ್ಟು ಶುಂಠಿನ ಮೇಲೆ ಸಿಪ್ಪೆನ ತೆಗೆದು ಜಜ್ಜಿ ಇದಕ್ಕೆ ಆ್ಯಡ್ ಮಾಡಬೇಕು. ಅರ್ಧ ನಿಂಬೆಹಣ್ಣು ಸೈಜ್ ಅಷ್ಟು ಬೆಲ್ಲನ ಹಾಕೋಬೇಕು. ಆ್ಯಂಡ್ ಇಲ್ಲಿ ಮೆಣಸು ಕಾಳುಗಳನ್ನ ತೋರಿಸ್ತಾ ಇದ್ದೀನಿ ಅಲ್ವಾ, ಇದನ್ನ ಹಾಫ್ ಹಾಫ್ ಪೀಸಸ್ ಆಗಿ ನೀವು ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕ್ಬೋದು, ಇಲ್ಲ ಹಾಗೇನೂ ಹಾಕೋಬೋದು ಡೈರೆಕ್ಟಾಗಿ. ಸೊ ಈಗ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನು ನೀರಲ್ಲಿ ಚೆನ್ನಾಗಿ ಬಾಯ್ಲ್ ಆಗಬೇಕು. ಯಾವ ರೀತಿ ಅಂದರೆ ನಾವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀವಿ ಅದ್ರ ಎಲ್ಲ ರಸನೂ ಸಹ ಇದರಲ್ಲಿ ಅಂದರೆ ಕುದೀತಾ ಇರೋ ನೀರಲ್ಲಿ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ರೀತಿ ಬಿಟ್ಕೊಳ್ಳೋದ್ರಿಂದ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಸ್ಮೆಲ್ ಬರುತ್ತೆ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮರಳಿಸ್ಕೋಬೇಕಾಗತ್ತೆ. ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಹಾಕೋಬೇಕು. ಆ್ಯಂಡ್ ತುಳಸಿ ನೀವು ಬೇಕಾದರೆ ಜಾಸ್ತಿನೇ ಯೂಸ್ ಮಾಡ್ಬೋದು. ನಾನಿಲ್ಲಿ ನಾಲ್ಕರಿಂದ ಐದು ತುಳಸಿ ಎಲೆನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಚೆನ್ನಾಗಿ ಕುದ್ದಿದ್ದಾದಮೇಲೆ ಹಾಫ್ ಗ್ಲಾಸ್ ಆಗುತ್ತೆ. ಸೊ ಅಷ್ಟು ತನಕನೂ ನಾವು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದು ಆದಮೇಲೆ ಹಾಲನ್ನು ಚೆನ್ನಾಗಿ ಕಾಯಿಸಿಟ್ಕೊಂಡಿರಬೇಕು. ಅಂದರೆ ಕಾದಿರೋ ಹಾಲನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಕೆಲವೊಬ್ಬರು ಹಸಿ ಹಾಲನ್ನು ಹಾಕ್ತಾರೆ, ಬಟ್ ಹಸಿ ಹಾಲು ಹಾಕೋದ್ರಿಂದ ಮೆಣಸಿನ ಖಾರಕ್ಕೆ ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕಾಯಿಸಿಟ್ಕೊಂಡಿರೋ ಹಾಲನ್ನ ಹಾಕಿ ಕುದಿಸ್ಕೊಂಡ್ರೆ ಬೆಟರ್. ಸೊ ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸ್ ಅಂದರೆ ಒಂದು ಫುಲ್ ಗ್ಲಾಸ್ ಹಾಲನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಹಾಲು ಹಾಕಿದ್ದಾದಮೇಲೆ three to five minutes low ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮರಳಿಸ್ಕೋಬೇಕಾಗತ್ತೆ. ಸೊ ಹಾಲೇನು ಹಾಕ್ಕೊಂಡಿದ್ವಿ ಅದು ಕೂಡ ಜಸ್ಟ್ ಒಂದು ಟೂ ಪರ್ಸೆಂಟ್ ಅಷ್ಟು ಕಡಿಮೆ ಆಗಬೇಕು, ಅಷ್ಟು ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಫಿಲ್ಟರ್ನ ಯೂಸ್ ಮಾಡಿಕೊಂಡು ಈ ರೀತಿ ಫಿಲ್ಟರ್ ಮಾಡ್ಕೋಬೇಕಾಗತ್ತೆ. ಇದು ಬಿಸಿ ಇರೋವಾಗನೇ ಕುಡಿಬೇಕು. ತಣ್ಣಗೆ ಮಾಡಿಕೊಂಡು ಕುಡಿದ್ರೆ ಇದು ಕುಡಿದು ಯೂಸ್ ಆಗೋದಿಲ್ಲ. ಸೊ ಈ ರೀತಿ ಒಂದು ದಿನದಲ್ಲಿ two times half half glass ಅಷ್ಟು ಕುಡಿದ್ರೆ ಥ್ರೋಟ್ ಇನ್ಫೆಕ್ಷನ್ ಆಗಲಿ, ಕಡಿತ, ಕೆಮ್ಮು, ನೆಗಡಿ, ಶೀತ ಏನೇ ಇದ್ರೂ ಕೂಡ ವಾಸಿ ಆಗುತ್ತೆ. ವಿಂಟರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಕಷಾಯ ಹೆಲ್ಪ್ಫುಲ್ ಆಗುತ್ತೆ. ಸೊ ಖಂಡಿತ ಯಾರಿಗಾದರೂ ಈ ಪ್ರಾಬ್ಲಮ್ಸ್ ಏನಾದರೂ ಫೇಸ್ ಮಾಡ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.